Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ಬಂದು ಶುಕ್ರವಾರ, ಗಂಟೆ 2 ಗಂಟೆ ಆಯ್ತು ಮಧ್ಯಾಹ್ನ. ಜಸ್ಟ್ ಊಟ ಆಯಿತು ನಂದು. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಶೌರ್ಯನೊಂದುಗಳಿಗೆ ಮಲಗಿಸಿದ್ದೀನಿ. ಹಾಗೆ ಮಾವ ಒಂದು ಕಡೆ ಹೋಗ್ಲಿಕ್ಕಿತ್ತಂತ ಹೋಗಿದ್ದಾರೆ. ಹಾಗೆ ಇನ್ನೊಂದು ಮಾವ ಮೊನ್ನೆ ಬಂದಿದ್ರಾಗಿತ್ತು ಒಂದು ದಿನದ ಮಟ್ಟಿಗೆ. ಅವರು ಕೂಡ ನಿನ್ನೆ ಹೋದ್ರೆ. ಅವ್ರ ಜೊತೆ ಏನೋ ನನಗೆ ವ್ಲಾಗ್ನಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ಅದನ್ನು ಕೂಡ ವಿಡಿಯೋ ಫಸ್ಟ್ನಲ್ಲಿ ಅಥವಾ ಕೊನೆಯಲ್ಲಿ ಮಿಡ್ಲಲ್ಲಿ ಎಲ್ಲೋ ಒಂದು ಹಾಕಿರ್ತೀನಿ ಕ್ಲಿಪ್ಪಿಂಗು, ಅದನ್ನು ಕೂಡ ನೋಡಿ. ಹಾಗೆ ನಂದೊಂದು ಪಾರ್ಸಲ್ ಬರಲಿಕ್ಕೆ ಇತ್ತು. ಇದು ನಂದು ಇದು ಈಗ ಪಾರ್ಸಲ್ ತಂದೆ ನೋಡಿ, ಅದು ಕೂಡ ನಂದು ನಾಲ್ಕನೇದು. ಏನು ಪ್ರಾಡಕ್ಟ್ ಅಂತ ತೋರಿಸ್ತೀನಿ, ಹಾಗೆ ಬನ್ನಿ. ಪಾರ್ಸಲ್ ಬಂದಿತ್ತು ಇವತ್ತು, ಬೆಳಗ್ಗೆ ಹೋಗಿ ತಗೊಂಡು ಬಂದೆ. ಇದ್ರ ಕೂಡ ನಂದು ಇದು ಓಪನ್ ಮಾಡಿದ್ದೀನಿ. ಇದ್ರ ಕೂಡ ನಂದು ಇದು ನಾಲ್ಕನೇದು, ತಪ್ಪಿದ್ರೆ ಐದನೇದು. ಏನಂದರೆ ಟ್ರೈಪೋಡ್ ಬೇಕಿತ್ತು ನನಗೆ. ಇದೊಂದು ನಾಲ್ಕನೇ ಟ್ರೈಪೋಡ್ ಇರಬೇಕು. ಎಲ್ಲನೂ ಶೌರ್ಯ ಒಡೆದೊಡ್ದು ಹಾಕ್ತಾನೆ. ಈಗ ನಂದೊಂದು ದೊಡ್ಡ ಟ್ರೈಪೋಡ್ ಉಂಟು ನೋಡಿ, ಆ ಸೆಲ್ಫ್ ಎಂಥದ್ದು ರಿಂಗ್ ಲೈಟ್ ಇಡುವಂಥದ್ದೊಂದು ಟ್ರೈಪೋಡ್ ತಗೊಂಡಿದ್ದೆ ನೋಡಿ, ಅದು ಕೂಡ ಈಗ ಒಂದ್ರದ್ದು ಹೋಯ್ತದು. ಒಂದು ಒಳ್ಳೆ ಕ್ವಾಲಿಟಿ ತಗೊಳ್ಬೇಕು ಅಂದ್ಕೊಳ್ತಿದ್ದೆ. ಒಳ್ಳೆ ಕ್ವಾಲಿಟಿ ನೋಡಿದ್ದೆ, ಅದು 4,500 ಎಷ್ಟೋ ಇದೆ. ಒಂದೊಂದು ಸಲ ಅನಿಸುತ್ತೆ ಅಷ್ಟು ಇನ್ವೆಸ್ಟ್ ಮಾಡೋದು ಬೇಡ ಅಂತ. ಹಾಗೆ 450 ಇಷ್ಟದೆಲ್ಲ ಸಿಗ್ತದೆ, ನೋಡಬೇಕು. ಅದೊಂದು ರಿಂಗ್ ಲೈಟ್ ತಗೊಳ್ಬೇಕನ್ನೋ ಆಸೆ ಉಂಟು. ಹಾಗೆ ಅನ್ಬಾಕ್ಸ್ ಮಾಡಿ ಆಯ್ತು. ಈ ಸಲ ಸ್ವಲ್ಪ ಡಿಫ್ರೆಂಟ್ ತರಿಸಿದ್ದೀನಿ ಲೈಟ್. ಈ ಸಲ ಒಂದು ಸ್ವಲ್ಪ ಲೈಟ್ ನೋಡುವ ಅಂತ ತರಿಸಿದ್ದೀನಿ. ಇದು ಇಲ್ಲಿ ಹಿಂದೆಗಡೆ ಈ ರೀತಿ ಬಟನ್ ಕೊಟ್ಟಿರ್ತಾರೆ ನೋಡಿ, ಈ ಬಟನ್ನ ಪ್ರೆಸ್ ಮಾಡಿದರೆ ಆಯಿತು. ಇದು ಬಂದು ಇಲ್ಲಿ ನೋಡಿ, ಸ್ವಲ್ಪ ಮೀಡಿಯಮ್ ಲೈಟ್, ಇದು ಬಂದು ಸ್ವಲ್ಪ ಜಾಸ್ತಿ ಲೈಟ್ ಅಷ್ಟೇ. ಎರಡು ರೀತಿ ಬಟನ್ ಆಪ್ಷನಲ್ಲಿ ಇರುತ್ತೆ. ಇದರದ್ದು ಪ್ರೈಸು, ಲಿಂಕ್ ಎಲ್ಲನೂ ನಾನು ಹಾಕಿರ್ತೀನಿ, ನೀವು ಬೇಕಂದರೆ ಚೆಕ್ ಮಾಡ್ಬೋದು. ಲಿಂಕು ಕೂಡ ಕೊಟ್ಟಿರ್ತೀನಿ. ಲಿಂಕ್ ಕೊಡೋದು ಇವಾಗ ನನಗೆ ಗೊತ್ತಾಯಿತು, ಅದಕ್ಕೋಸ್ಕರ ಲಿಂಕ್ ಕೂಡ ಹಾಕಿರ್ತೀನಿ. ನೀವು ಒಂದ್ಸಲ ಚೆಕ್ ಮಾಡಿ ಬೇಕಂದರೆ ತಕ್ಕೊಳ್ಬೋದು. ಇದು ಜಾಸ್ತಿ ಲೆಂತಲ್ಲೆಲ್ಲ ಟ್ರೈಪೋಡ್, ಸಣ್ಣ ಟ್ರೈಪೋಡ್ ಆಯಿತಾ. ಇಷ್ಟು ಜಾಸ್ತಿ ಅಂದರೆ ಹಾಂ ಇಷ್ಟು ಬರ್ತದೆ ಅಷ್ಟೇ. ಈಗ ವ್ಲಾಗ್ನಲ್ಲಿ ಏನಾದರೂ ತೋರಿಸ್ಲಿಕ್ಕೆ ಮತ್ತು ವ್ಲಾಗ್ ಹಿಡ್ಕೊಂಡು ವ್ಲಾಗ್ ಮಾಡಲಿಕ್ಕೆ ಎಲ್ಲ ಯೂಸ್ ಆಗ್ತದೆ. ಮತ್ತು ಬಿಟ್ಟರೆ ರೀಲ್ಸಿಗೆಲ್ಲ ಯೂಸ್ ಆಗೋದಿಲ್ಲ ಇದು. ಹಾಗೆ ನಾನು ಇದು ಲೈಟ್ ಹಾಕಿ ಒಂದು ಸಲ ಕ್ಯಾಮ್ರದಲ್ಲಿ ತೋರಿಸ್ತೀನಿ. ಈಗ ಟ್ರೈಪಾಡ್ಗೆ ಹಾಕಿದ್ದೀನಿ ಫೋನ್, ಪರ್ಫೆಕ್ಟ್ ಸೈಜಲ್ಲಿ ಬಂದಿತ್ತು ಏನಾದರೂ ತೋರಿಸ್ಬೇಕಾದ್ರೆ. ಹಾಗೆ ಲೈಟ್ ಕೂಡ ಹಾಕಿ ತೋರಿಸ್ತೀನಿ ನೋಡಿ.
ಸ್ವಲ್ಪ ಹತ್ತಿರದಿಂದ ತೋರಿಸ್ತೀನಿ. ಈ ರೀತಿ ಕಾಣಿಸ್ತದೆ. ಇನ್ನೂ ಸ್ವಲ್ಪ ಡಾರ್ಕ್ ಇರಿ. ಹಾಂ, ಇಷ್ಟಿದೆ ನೋಡಿ. ಕತ್ಲೆಯಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಇರಬೇಕು. ಹಾಗೆ ಆಫ್ ಮಾಡ್ತೀನಿ ನೋಡಿ. ಏನಾದರೂ ಡಿಫ್ರೆನ್ಸ್ ಗೊತ್ತಾಯ್ತಾ ನಿಮಗೆ? ಇನ್ನೂ ಸ್ವಲ್ಪ ಹತ್ತಿರದಿಂದನೇ ತೋರಿಸ್ತೀನಿ ನೋಡುವ. ಹೀಗೆ ಉಂಟು. ಈ ರೀತಿ ಎಲ್ಲ ಇಟ್ಕೊಂಡು ಮಾಡಲಿಕ್ಕೆ ಚೆನ್ನಾಗಿರ್ತದೆ. ಹಾಗೆ ಪಕ್ಕದಲ್ಲಿ ಶೌರ್ಯ, ಸಾರಿ, ಗುಂಡ ಸಹ ಇದ್ದಾನೆ. ಇನ್ನು ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಹೇಗಿದೆ ನನ್ನ ಟ್ರೈಪಾಡ್ ಅಂತ ಹೇಳಿ. ಹಾಗೆ ಇದ್ರ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಬೇಕಂದರೆ ಚೆಕ್ ಮಾಡ್ಕೊಳ್ಬೋದು. ಇದೊಂದು ಸ್ವಲ್ಪ ಡಿಫ್ರೆಂಟ್, ಅಂದರೆ ಲೈಟಿಂಗ್ಸ್ ಎಲ್ಲ ಉಂಟಲ್ಲ, ಸ್ವಲ್ಪ ಡಿಫ್ರೆಂಟ್ ಉಂಟು. ಪ್ರೈಸ್ 200 ರುಪೀಸ್ ಒಳಗಡೆನೆ ಅಷ್ಟೇ ಉಂಟು, ಕೊಡ್ಬೋದು. ವ್ಲಾಗ್ ಮಾಡೋರಿಗೆ ಯೂಸ್ ಆಗ್ತದೆ. ವ್ಲಾಗ್ ಮಾಡೋರು ಇದನ್ನು ಬೈ ಮಾಡ್ಬೋದು. ಹಾಗೆ ಲೈಟ್ ಬರ್ತದೆ ನೋಡಿ, ಆ ಜಾಗದಲ್ಲಿ ಒಂದು ಕೇಬಲ್ ವೈರ್ ಕೂಡ ಕೊಟ್ಟಿರ್ತಾರೆ ಅದಕ್ಕೆ ಚಾರ್ಜ್ ಮಾಡಲಿಕ್ಕೆ. ಹಾಗೆ ಇನ್ನೊಂದು ಸೀರೆ ತಗೊಂಡೆ ನಾನು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಇದೇ ಸೀರೆ ನೋಡಿ, ಈ ಸೀರೆ ತಗೊಂಡೆ ನಾನು, ಇಲ್ಲೇ ನಮ್ಮ ಫ್ರೆಂಡ್ ಅಂಗಡಿಯಲ್ಲಿ ತಗೊಂಡಿರುವಂಥದ್ದು. ಇದು ನಿಮಗೆ ಅಲ್ಲಿ ಕ್ಯಾಮ್ರಾದಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ, ಒಂದು ಸ್ವಲ್ಪ ಪರ್ಪಲ್ ಆಗಿ ಕಾಣಿಸ್ತಾ ಉಂಟು. ಇದೊಂಥರ ನೇವಿ ಬ್ಲೂ ಥರ ಉಂಟು. ಇದು ತುಂಬ ಚೆನ್ನಾಗಿ ಉಂಟು ಈ ಕಲರ್. ಹಾಗೆ ಕೆಳಗಡೆ ಬ್ಲ್ಯಾಕ್ ವಿತ್ ಗೋಲ್ಡ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇಲ್ಲ ಫುಲ್ ಕ್ಯಾಮ್ರಾದಲ್ಲೇ ಡಿಫ್ರೆಂಟ್ ಕಾಣಿಸ್ತಾ ಉಂಟು. ಇಲ್ಲಿ ಬ್ಲ್ಯಾಕ್ ವಿತ್ ಗೋಲ್ಡ್ ಟೈಪ್ ಉಂಟು. ಇಲ್ಲೇ ತುಂಬ ಚೆನ್ನಾಗುಂಟು, ಸಿಂಪಲ್ ಉಂಟು, ಮತ್ತು ತುಂಬಾ ಸಾಫ್ಟ್ ಉಂಟು. ನಮಗೆ ಜಾಸ್ತಿ ಎಲ್ಲ ಉಡ್ಲಿಕ್ಕೆ ಬರುವುದಿಲ್ಲಲ್ಲ ರಫ್ ಸೀರೆ, ಅಂಥವರಿಗೆ ಇದು ಬೆಸ್ಟ್ ಉಂಟು ನೋಡಿ. ಈ ಥರ ಸಾಫ್ಟ್ ಉಂಟು. ಹಾಗೆ ನಾನು ಒಂದು ತಗೊಂಡೆ. ಇದು ತಗೊಂಡಿರೋಂಥ ಕಾರಣ ಇಲ್ಲಿ ನೋಡಿ, ಈ ರೀತಿ ಉಂಟು. ಬ್ಲೌಸ್ ಇದೇ ಥರ ಬಂದಿತ್ತು, ಆದರೆ ಬ್ಲೌಸ್ನ ಸ್ಟಿಚ್ ಮಾಡೋದಿಲ್ಲ, ಸೈಡೆಲ್ಲ ಸ್ಟಿಚಿಂಗ್ ಕೊಡಬೇಕು. ಮತ್ತು ಸೆರ್ಗು ಈ ರೀತಿ ಬಂದಿತ್ತು ನೋಡಿ, ಸ್ಟಿಚಿಂಗ್ ಕೊಡಬೇಕು ಸೈಡೆಲ್ಲ. ಇದನ್ನ ನನ್ನ ಮಿಷನ್ ಉಂಟು ನೋಡಿ, ನಾನೇ ಸ್ಟಿಚಿಂಗ್ ಕೊಡ್ತೀನಿ. ಹಾಗೆ ಬ್ಲೌಸ್ ಕೊಡೋದಿಲ್ಲ. ಬೇಬಿ ಪಿಂಕ್ ಅಲ್ಲ, ಡಾರ್ಕ್ ಪಿಂಕಲ್ಲಿ ಒಂದು ವೆಲ್ವೆಟ್ ಬ್ಲೌಸ್ ಉಂಟು ನನ್ನ ಹತ್ರ, ಅದು ಇದಕ್ಕೆ ಮ್ಯಾಚ್ ಮಾಡ್ತೀನಿ, ಚೆನ್ನಾಗಿ ಕಾಣಿಸುತ್ತೆ ಅದು. ಸ್ವಲ್ಪ ಈಗ ನಿಮಗೆ ಹೀಗೆ ಉಟ್ಟು ಸಹ ತೋರಿಸ್ತೀನಿ ನಾನು, ಉಟ್ಟು ಸಹ ತೋರಿಸ್ತೀನಿ. ಏನು ಇನ್ನು ಸ್ಟಿಚ್ಚೆಲ್ಲ ಹೊಡಿಲಿಲ್ಲ, ಆದರೂ ಉಟ್ಟು ತೋರಿಸ್ತೀನಿ ಹೇಗಿದೆ ಸೀರೆ ಅಂತ ಹೇಳಿ ಆಯಿತಾ. ನಂಗೆ ಇಷ್ಟ ಆಯಿತು, ಸಾಫ್ಟ್ ಉಂಟು, ತುಂಬ ಚೆನ್ನಾಗುಂಟು. ಸಿಂಪಲ್ ದೇವ್ರ ಫಂಕ್ಷನ್ಗೆ ಪೂಜೆಗೆಲ್ಲ ಚೆನ್ನಾಗಿರ್ತದೆ ಅಂತ. ಹಾಗೆ ನಾನು ಇದು ತಗೊಂಡಿರೋ ಕಾರಣ ಬಂದು ಫೆಬ್ರವರಿ ತಪ್ಪಿದರೆ ಮಾರ್ಚಲ್ಲಿ ಅಯೋಧ್ಯೆಗೆ ಹೋಗಲಿಕ್ಕೆ ಉಂಟು, ಅಯೋಧ್ಯೆ ಕಾಶಿಗೆ, ಅದಕ್ಕೋಸ್ಕರ ಇರಲಿ ಅಂತ ತಗೊಂಡೆ ನಾನಿದು. ಇವಾಗ ಜಸ್ಟ್ ನಾನು ಒಂಚೂರು ವೇರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಸ್ವಲ್ಪ ಐಲೈನರು ಮತ್ತು ಲಿಪ್ಸ್ಟಿಕ್ ಒಂದು ಹಚ್ಕೊಂಡಿದ್ದೀನಿ. ನಾನು ನಿಮ್ಮ ಜೊತೆ ಹೇಳಿದೆ ನೋಡಿ, ಇದಕ್ಕೆ ಪಿಂಕ್ ಕಲರ್ ಬ್ಲೌಸನ್ನು ಮ್ಯಾಚ್ ಮಾಡ್ತೀನಿ ಅಂತ. ಇದೇ ಪಿಂಕ್ ಕಲರ್ ಬ್ಲೌಸು. ಹೇಗೆ ಕಾಣಿಸ್ತಾ ಇದೆ ಈ ಸೀರೆ ಅಂತ ಹೇಳಿ ಆಯಿತಾ. ಚೆನ್ನಾಗಿ ಕಾಣಿಸ್ತಾ ಉಂಟಾ ನನಗೆ ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ನಿಮ್ಮ ಜೊತೆ ಮಾತಾಡಲಿಕ್ಕೆ ಮತ್ತೆ ಸಿಗ್ತೀನಿ. ಇವಾಗ 3 ಗಂಟೆ ಆಗ್ತಾ ಬಂತ, ಅಮ್ಮ ಬಂದ್ಲು. ಹೀಗೆ ಒಂದು ರೌಂಡ್ ನಾಗರತ್ನ ಅಕ್ಕನ ಮನೆಗೆ ಹೋಗಿ ಬರುವ ಅಂತ. ಹಾಗೆ ನಾನು ನಿನ್ನೆ ಹೆಲ್ಮೆಟ್ ತಗೊಂಡೆ. ಹೋ ಕೋಳಿ. ನಾನು ನಿನ್ನೆ ಹೆಲ್ಮೆಟ್ ತಗೊಂಡೆ. ತುಂಬ ದಿನ ಆಯ್ತು, ಒಂದು 2 ತಿಂಗಳಾಯ್ತಕತ್ ನಾನು ಗಾಡಿ ತಗೊಂಡೆ, ಆಗಿಲ್ಲ ಇನ್ನು ಫುಲ್. ಇನ್ನು ಹೆಲ್ಮೆಟ್ ತಗೊಂಡಿರಲಿಲ್ಲ ಆಯ್ತು. ನಾಗೂರಲ್ಲೆಲ್ಲ ಇರ್ತಾರೆ ಒಮ್ಮೊಮ್ಮೆ ಪೊಲೀಸರು, ಅದಕ್ಕೆ ಎಮರ್ಜೆನ್ಸಿಗೆ ಇರಲಿ ಅಂತ ಒಂದು ಹೆಲ್ಮೆಟ್ ತಗೊಂಡೆ. ನನ್ನ ಗಾಡಿ ಪರ್ಪಲ್ ಮತ್ತು ಬ್ಲ್ಯಾಕ್ ಕಲರಲ್ಲ, ಪರ್ಪಲ್ ಸಿಕ್ಕಿಲ್ಲ, ಬ್ಲ್ಯಾಕ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದೊಂದು ತಗೊಂಡೆ. ಇದೇನಪ್ಪ ಈ ಥರ ಎಲ್ಲ ಉಂಟು, ಹಾಗೆ ಇರುವುದಾ ಅಂತ ಗೊತ್ತಿಲ್ಲ, ಮತ್ತು ತಗೊಂಡಾಯ್ತಂತ ಸುಮ್ಮನೆ ಇದ್ದೆ. ಇದಕ್ಕೆ ಈ ಥರ ಸೀಲೆಲ್ಲ ಉಂಟಂತೆ, ಕಂಪ್ನಿನೇನೋ ಗೊತ್ತಿಲ್ಲ, ಚೆನ್ನಾಗುಂಟು, ಹಾಕಿ ತೋರಿಸ್ತೀನಿ ನಿಮಗೆ. ಹಾಗೆ ಇದಕ್ಕೆ ನಾನು 800 ರೂಪಾಯಿ ಅಂತ ಹೇಳಿದರು. ನಾನು ಬಾರ್ಗಿನ್ ಮಾಡಿ ಮಾಡಿ 680 ರೂಪಾಯಿ ಕೊಟ್ಟೆ. ಕೊಡ್ಬೋದಾ ಅಂತ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಮೊದಲನೇ ಸಲ ಹೆಲ್ಮೆಟ್ ತಗೊಳ್ತಾ ಇರೋದು, ಅದಕ್ಕೋಸ್ಕರ ಅಷ್ಟು ಕೊಡ್ಬೋದಾ ಇಲ್ವಂತ ಗೊತ್ತಿಲ್ಲ. ಕೊಡ್ಬೋದಾ ಅಂತ ಇದ್ದರೆ ಹೇಳಿ, ನಾನು ನಿಮ್ಗೆ ಇವಾಗ ಹಾಕಿ ಸಹ ತೋರಿಸ್ತೀನಿ. ಈ ರೀತಿ ಕಾಣಿಸುತ್ತೆ. ಕಿವಿಯೆಲ್ಲ ಬಂದು ಅನ್ಸುತ್ತೆ ನನಗೆ, ಒಂಥರ ಬೇರೆ ಥರ ಫೀಲ್ ಆಗ್ತದೆ. ಅಂದರೆ ನಾನು ಮಾತಾಡೋದು ಕೇಳಿಸೋದಿಲ್ವೇನೋ ಬೇರೆಯವ್ರಿಗೆ ಅನಿಸುತ್ತೆ, ಅಷ್ಟು ಕಿವಿಯೆಲ್ಲ ಬಂದಾಗ್ತದೆ. ಹೀಗೆ ಈ ಥರ ಮಾಡಿದರೆ ಹೀಗೆ ಕಾಣಿಸ್ತದೆ. ಹಾಗೆ ಹೀಗೆ ಮಾಡಿ ಇಲ್ಲಿ ಕಟ್ಟುವಂಥದ್ದು. ಹೇಗೆ ಕಾಣಿಸ್ತಾ ಇದೆ? 680 ರೂಪಾಯಿ ಕೊಟ್ಟೆ, ಕೊಡ್ಬೋದಾ ಇಲ್ವಾ ಅಂತ ಹೇಳಿ. ಹಾಗೆ ಇವಾಗ ನಾಗೂರ್ಕಿಂತ ಒಂದು ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಹೆಲ್ಮೆಟ್ ತಗೊಂಡು ಹೋಗ್ತಾ ಇದ್ದೆ. ಇನ್ನು ನಿಮಗೆ ನಾಗರತ್ನಕ್ಕನ ಮನೆಗೆ ಹೋಗಿ ಮತ್ತೆ ಸಿಗ್ತೀನಿ. ನಾಗರತ್ನಕ್ಕನ ಮನೆಗೆ ಇಲ್ಲಿ ಚೆಂಡು ಹೂವು ಉಂಟು ನೋಡಿ. ಮುಂಚೆ ಎಲ್ಲ ಇರ್ತಿತ್ತು ನೋಡಿ. ಚೆಂಡು ಹೂವಿನ ಜೀಣಿ ಹೂವಿನ ಅಂತ ಗೊತ್ತಾಯಿಲ್ಲಪ್ಪ ನನಗೆ. ನಿಮ್ಗೆ ಗೊತ್ತಿದ್ದರೆ ಹೇಳಿ. ಇದ್ರದ್ದು ಈ ರೀತಿ ಒಣಗ್ತದೆ, ಒಣಗಿ ಅದ್ರ ಬೀಜ ಬಿದ್ದರೆ ಸಾಕು, ಸುತ್ತೆಲ್ಲ ಹೂವು ಆಗುತ್ತೆ. ನಿಮ್ಗೆ ಗೊತ್ತಿದ್ದರೆ ಹೇಳಿ. ಹಾಗೆ ಇಲ್ಲೊಂದು ಹೂವು ಉಂಟು, ತೋರಿಸ್ತೆ ನೋಡಿ. ಈ ರೀತಿ ಉಂಟು ನೋಡಿ, ಎಷ್ಟು ಚಂದ ಉಂಟು ನೋಡಿ. ಹೂವು ಪಿಂಕ್, ಬೇಬಿ ಪಿಂಕಲ್ಲಿ ಉಂಟು. ಇಲ್ಲೂ ಕೂಡ ಒಂದು ಹೂವು ಉಂಟು. ತುಂಬ ಥರದ ಹೂವು ಎಲ್ಲ ಉಂಟು. ಇದ್ರದ್ದೆಲ್ಲ ಹೆಸರು ಗೊತ್ತಿದ್ದರೆ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಹಾಗೆ ಹೀಗೆಲ್ಲ ಉಂಟು ನೋಡಿ. ಇಲ್ಲೂ ಒಂದು ಹೂ ಉಂಟು ನೋಡಿ. ಇದರಲ್ಲಿ ಪಿಂಕ್ ಮತ್ತು ಏನೋ ನೇರಳೆ ಕಲರೆಲ್ಲ ಬರ್ತದೆ. ನಮ್ಮಲ್ಲಿ ನೇರಳೆ ಇದ್ದಿತ್ತು, ಇಲ್ಲಿ ವೈಟ್ ಉಂಟು ನೋಡಿ. ಈ ಹೂವಿನ ಹೆಸರು ಎಂತ ಅರ್ನಕ?
ನಿತ್ಯ ಪುಷ್ಪ.
ನಿತ್ಯ ಪುಷ್ಪ. ಅದು ಜೀನಿ ಹೂವು, ಚೆಂಡು ಹೂವು?
ಅದು ಜೀನಿನೇ.
ಜೀನಿಯಾ?
ತುಂಬ ದಿನ ಆದಮೇಲೆ ನಮ್ಮ ನಾಗರತ್ನಕ್ಕನ್ನ ನೋಡ್ತಾ ಇದ್ದೀರಿ ನೋಡಿ. ಬೇಜಾರಾದಾಗೆಲ್ಲ ಇವ್ರ ಮನೆಗೆ ಒಂದು ರೌಂಡ್ ಬಂದು ಹೋಗೋದು. ಈಗ ಹೇಗೋ ಗಾಡಿ ಇತ್ತಲ್ಲ, ಹೇಳ್ಕೊಂಬಕ್ಕೆ ಬಂದು ಹೋಗ್ಬೋದು. ಹಾಯ್ ಮಾಡು ನಾಗರತ್ನಕ್ಕ.
ಹಾಯ್.
ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ನಿನ್ನೆ ಎಂಡ್ ಮಾಡ್ಬೇಕು ಅಂದ್ಕೊಂಡಿದ್ದೆ ಆಯ್ತು. ಒಂದೇ ದಿನಕ್ಕೆ ಎಂಡ್ ಮಾಡುವ ಅಂತ ಅಂದ್ಕೊಂಡೆ, ಸಂಜೆ ಆಗಲೇ ಇಲ್ಲ. ಶೌರ್ಯ ಮೊಬೈಲ್ ಕೊಡಲೇ ಇಲ್ಲ, ಹಾಗಾಗಿ ಎಂಡ್ ಮಾಡ್ಲಿಕ್ಕೆ ಆಗಲಿಲ್ಲ. ಹಾಗೆ ನಾನು ನಿಮಗೆ ಹೇಳಿದೆ, ಎರಡು ಟಾಪನ್ನು ಸ್ಟಿಚಿಂಗ್ ಕೊಟ್ಟಿದ್ದೆ ಆಯಿತು, ಅದನ್ನು ತಗೊಂಡು ಬಂದೆ ನಿನ್ನೆ. ಸ್ಟಿಚ್ ಮಾಡೋ ಡ್ರೆಸ್ಸೆಲ್ಲ ಇವಾಗ ವೇರ್ ಮಾಡೋದೆಲ್ಲ ಸ್ವಲ್ಪ ಕಮ್ಮಿನೇ, ಯಾಕಂದರೆ ಆನ್ಲೈನಲ್ಲೇ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತದೆ. ಅದಕ್ಕೋಸ್ಕರ ಸ್ಟಿಚಿಂಗಿಗೆ ಯಾರೂ ಹೋತಿಲ್ಲ ಹೆಚ್ಚು. ಆದರೂ ನಂದೊಂದು ಓಲ್ಡ್ ಪೀಸ್ ಇದ್ದಿತ್ತು ಬೆಂಗಳೂರಲ್ಲೇ, ಸುಮಾರು 5 ವರ್ಷ ಆಯಿತು. ಆ ಪೀಸ್ ತುಂಬ ಇಷ್ಟ ಇದ್ದಿತ್ತು. ಇದು ಬಂದು ಪ್ಯಾಂಟ್ ಪೀಸ್ ಆಗಿತ್ತು, ಇದು ಬಂದು ಡ್ರೆಸ್ ಪೀಸ್ ಆಗಿತ್ತು. ದುಪ್ಪಟ್ಟ ಇದೆ ಅಲ್ಲಿ ಒಳಗಡೆ. ಯಾಕೋ ಇಷ್ಟ ಆಯಿತು, ಹೊಲ್ಸ್ಕೊಳ್ಬೇಕಂತ ಅನಿಸ್ತಾ ಇತ್ತು, ಅದಕ್ಕೋಸ್ಕರ ಹೊಲಿಸ್ಕೊಂಡೆ. ಈ ಥರ ಸ್ಕೈ ಬ್ಲೂ ಕಲರಲ್ಲಿ ಉಂಟು, ಹೀಗುಂಟು. ಮತ್ತು ಸ್ಲೀವ್ ಲೆಂತ್ ಕೊಟ್ಟಿದ್ದೀನಿ, ಈಗ ಹಾಕಿದ್ದೀನಿ ನೋಡಿ, ಅಲ್ಲಿ ತನಕನೇ ಬರ್ತದೆ. ಹಾಗೆ ಈ ರೀತಿ ಉಂಟು ಡ್ರೆಸ್ ಫುಲ್ ಹೀಗಿದೆ. ದೇವಸ್ಥಾನಕ್ಕೆ ಫಂಕ್ಷನ್ಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಲ್ಲೇ ಮಾಮೂಲಿ ದಾರ ಮತ್ತು ಇಲ್ಲಿ ಒಂದು ಜಿಪ್ಪು ಈ ರೀತಿ ಉಂಟು ನೋಡಿ, ಚೆನ್ನಾಗುಂಟು. ಇವತ್ತು ಶನಿವಾರ, ಉಪ್ಪಂದ ಹಬ್ಬ. ಇವತ್ತು ಈ ಡ್ರೆಸ್ನೇ ವೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ವೇರ್ ಮಾಡಿದರೆ ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೀನಿ. ಇದೊಂದು ಡ್ರೆಸ್ಸು. ಆ್ಯಕ್ಚುಲಿ ಇದ್ರ ಪ್ಯಾಂಟ್ ಪೀಸ್ ಇದ್ದಿತ್ತು, ಎಂತಕ್ಕಂದರೆ ಪ್ಯಾಂಟ್ ಪೀಸ್ ಬೇಡ ಅಂತ, ಪ್ಯಾಂಟೆಲ್ಲ ಅಷ್ಟು ಬಾಳ್ಕೆ ಬರೋದಿಲ್ಲ, ಅದಕ್ಕೋಸ್ಕರ ಲೆಗ್ಗಿನ್ಸೇ ಇದ್ದಿತ್ತು ನನ್ನ ಹತ್ರ ಮ್ಯಾಚಿಂಗ್ ಕಲರ್, ಅದಕ್ಕೋಸ್ಕರ ಅದನ್ನೇ ಮ್ಯಾಚ್ ಮಾಡಿದೆ. ಹಾಗೆ ಪ್ಲೇನ್ ಒಂದು ಟಾಪ್ ಹೊಲಿಯುವ ಅಂತ, ಹೊಲಿಸ್ಕೊಳ್ಳುವ ಅಂತ ಅದನ್ನು ಪ್ಯಾಂಟ್ ಪೀಸ್ನೇನು ಮಾಡಿದೆ, ಶಾರ್ಟಾಗಿ ಜೀನ್ಸಿಗೆ ವೇರ್ ಮಾಡುವ ಹಾಗೆ ಒಂದು ಟಾಪ್ ಮಾಡಿ ಅಂತ ಕೊಟ್ಟೆ. ನಾನು ಹೇಳ್ದಂಗೆ ಮಾಡಿದರೆ ಶಾರ್ಟೇ ಉಂಟು ಪ್ಯಾಂಟ್, ಸಾರಿ ಟಾಪ್ ಇಷ್ಟು ಉಂಟು, ಬೇಕಾದರೆ ಬಿಡಿಸ್ಕೊಳ್ಳಿಕ್ಕೆ. ಫಿಟ್ಟಿಂಗ್ ಎಲ್ಲ ಸರಿ ಉಂಟು, ಆದರೆ ನನಗೆ ಇದು ಏನು ಅಷ್ಟು ಇಷ್ಟ ಆಗಲಿಲ್ಲ. ಈ ಟಾಪ್ ಹೊಲಿಸಿದ ಮೇಲೆ ಇಷ್ಟ ಇಲ್ವೋ ಏನೋ ನಂಗೆ ಗೊತ್ತಿಲ್ಲ, ಅಷ್ಟು ಇಷ್ಟ ಆಗಿಲ್ಲ ನನಗೆ. ಅದು ಇಷ್ಟ ಆಯಿತು ಸ್ಕೈ ಬ್ಲೂ ಕಲರ್, ಇದು ಅಷ್ಟು ಇಷ್ಟ ಆಗಲಿಲ್ಲ. ಈ ರೀತಿ ಉಂಟು, ಈ ರೀತಿ ಉಂಟು. ಲೆಂತ್ ಜೀನ್ಸ್ಗೆಲ್ಲ ವೇರ್ ಮಾಡ್ತಾರೆ ನೋಡಿ, ಕಾಲ್ಗೆಂಟಕ್ಕಿಂತ ಮೇಲ್ಗಡೆನೆ ಅಲ್ಲಿ ತನಕ ಉಂಟು. ಮಾಮೂಲಿ ಜಿಪ್ಪು ಒಂದಿದು. ಇದಕ್ಕೆ ಸ್ಟಿಚಿಂಗ್ ಈಗೆಲ್ಲ ಈಗ ರೇಟ್ ಜಾಸ್ತಿ ಅಲ್ಲ, 300 ರೂಪಾಯಿ ತಗೊಂಡ್ರು ಒಂದೊಂದಕ್ಕೆ. ನಂಗನ್ನಿಸ್ತು ಅದು ಪರವಾಗಿಲ್ಲ, ಇದು ಬೇಡ ಇದ್ದಿತ್ತು ಕೊಡೋದು, ಅಷ್ಟು ಇಷ್ಟ ಇಲ್ಲ ನನಗೆ, ಏನೋಪ್ಪ ನಂಗೆ ಇಷ್ಟ ಆಗಿಲ್ಲ. ಹಾಗೆ ಅದು ಇಷ್ಟ ಆಯಿತು ಸ್ಕೈ ಬ್ಲೂ ಕಲರು, ಇದು ಇಷ್ಟ ಆಗಿಲ್ಲ. ಇದನ್ನು ಅಕ್ಕನಿಗೆ ಕೊಡುವ ಅಂತ ಇದ್ದೆ, ಅವಳು ಆಫೀಸ್ಗಾರು ಹಾಕ್ಕೊಳ್ಳಿ ಅಂತ. ಇಷ್ಟ ಆದರೆ ಅವಳಿಗೆ ಕೊಡ್ತೀನಿ, ಬೇಡ ಅಂದರೆ ನಾನೇ ಯೂಸ್ ಮಾಡ್ತೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವ ಅಂತ.
ಇಲ್ಲಿಗೆ ಎಂಡ್ ಮಾಡುವ ಅಂತ. ನೆಕ್ಸ್ಟ್ ನಿಮಗೆ ಉಪ್ಪುಂದ ಜಾತ್ರೆ ವ್ಲಾಗ್ ಸಿಗ್ತದೆ ನೋಡಲಿಕ್ಕೆ. ಹಾಗೆ ಯಾರೆಲ್ಲ ಉಪ್ಪುಂದ ಹಬ್ಬಕ್ಕೆ ಹೋಗಿದ್ರಿ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.